ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back my YouTube channel. ಯಾರೆಲ್ಲ Theja Bharath YouTube channel ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ನಾವು ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಎಲ್ಲ ಮಾಡಿದ್ದಾಯಿತು. ಅಷ್ಟರಲ್ಲಿ ನಮ್ಮ ಮನೆಯವ್ರ ಗಾಡಿನ ತೊಳಿತಾ ಇದ್ರು. ನಾನು ಕೂಡ ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಇಬ್ಬರು ಕೂಡ ಟ್ಯಾಕ್ಟ್ರನ್ನ ತೊಳಿತಾ ಇದ್ವಿ. ತುಂಬ ಗಲೀಜಾಗ್ಬಿಟ್ಟಿತ್ತು. ನಾಟಿ ಮುಗಿದ್ಮೇಲೆ ಅವ್ರ ಗಾಡಿನೇ ತೊಳೆದಿರಲಿಲ್ಲ. ಕಬ್ಬಿನ ಗದ್ದೆ ಕೆಲಸ ಅಂತ ತುಂಬ ಬ್ಯುಸಿಯಾಗಿದ್ದರು ಅಂತ. ಮಣ್ಣಂತೂ ಸಖತ್ತಿತ್ತು, ಗದ್ದೆ ಮಣ್ಣೆಲ್ಲ ಟ್ಯಾಕ್ಟ್ರಲ್ಲಿ ತುಂಬ ಅಂಟ್ಕೊಂಬಿಟ್ಟಿತ್ತು. ಇವರು ನಾಟಿ ಮುಗಿದ್ಮೇಲೆ ಒಂದು ಸಲ ತೊಳಸ್ತಿದ್ರು ಗಾಡಿನ. ಈ ಸಲ ತುಂಬ ಬ್ಯುಸಿಯಾಗಿದ್ದರಿಂದ ಗಾಡಿನ ಕೂಡ ತೊಳಿಸಿರಲಿಲ್ಲ. ನನಗಂತೂ ತೊಳೆದು ತೊಳೆದು ಕೈಯೆಲ್ಲ ನೋವು ಬಂತು. ಪಾಪ ಅವರು ಕೂಡ ಎರಡು ಟ್ಯಾಕ್ಟ್ರುಗಳನ್ನ ನೀಟಾಗಿ ತೊಳೆದು ಬೈಕ್ಗಳೆಲ್ಲ ತೊಳೆದು ರೆಡಿ ಮಾಡೋ ಅಷ್ಟೊತ್ತಿಗಂತೂ ಹಬ್ಬದ ದಿನ ಅಂತೂ ತುಂಬ ಸುಸ್ತಾಯಿತು. ಹಿಂದಿನ ದಿನವೇ ಮಾಡ್ಕೋಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಹಂಗಾಗಿ ಹಿಂದಿನ ದಿನ ನಾವು ಗಾಡಿಗಳನ್ನೇನು ತೊಳಿಲಿಲ್ಲ. ಇನ್ನು ನಮ್ಮ ಲಕ್ಷ್ಮಿಯನ್ನು ನೀಟಾಗಿ ತೊಳಿಲಿಲ್ಲ ಅಂದರೆ ನಮ್ಮ ಗಾಡಿಗಳು ಸ್ವಲ್ಪ ಕೋಪ ಮಾಡ್ಕೊಬಿಡ್ತಾರೆ ಅಂತ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಬಾಗಿಲೆಲ್ಲ ತಾರಿಸಿ ಮನೆಯೆಲ್ಲ ಒರೆಸಿ ಕೆಲಸ ಮುಗಿಸಿ ಎಲ್ಲ ಆಯಿತು. ಇನ್ನು ನಿನ್ನೆನೇ ಹೂವು ಬೂದುಗುಂಬಳಕಾಯಿ ಎಲ್ಲನೂ ತಂದು ರೆಡಿ ಮಾಡಿಟ್ಟಿದ್ದರು. ಇನ್ನು ನಾನು ಕೂಡ ಸ್ನಾನ ಮಾಡಿ ಫೋಟೋ ಎಲ್ಲ ಒರೆಸಿ ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು. ಮನಸ್ಸಿಗೇನೋ ನೆಮ್ಮದಿ ದೇವ್ರ ದೀಪ ಹಚ್ಚಿದ್ರೆ. ಮಕ್ಕಳಿಗೆ ತಿಂಡಿ ತಿನ್ನಿಸಿ ಅವ್ರನ್ನ ಆಟ ಆಡೋಕ್ಕೆ ಈಚೆ ಹೋದರು. ನಾನು ಕೂಡ ಪೂಜೆಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಎಲ್ಲ ಚುಚ್ಚಿ ಪೋಣಿಸಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವರೇನಾದರೂ ಮನೆ ಒಳಗಡೆ ನನ್ನ ಮಗ ಇದ್ದರೆ ಇವ್ನು ಇವ್ನು ಈ ಕೆಲಸಗಳನ್ನೇ ಮಾಡೋಕ್ಕೆ ಬಿಡಲ್ಲ. ಅವನು ಎಲ್ಲನೂ ನಿಂಬೆಹಣ್ಣು ತೆಗ್ದೆಸಿತಾನೆ, ಮೆಣಸಿನ್ಕಾಯಿನೇ ಮುರಿದಾಕ್ಬಿಡ್ತಾನೆ. ಹಂಗಾಗಿ ಅವ್ನು ಕಳಿಸ್ಬಿಟ್ಟು ಕೆಲಸ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಬೇಗ ಬೇಗನೆ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲೂ ಕೂಡ ಬಂದು ಒಂದು ಸಲ ಬಂದು ಒಳಗಡೆ ಹೋದ. ಪೋಣಿಸಿದ್ದೆರಡು ನಿಂಬೆಹಣ್ಣನ್ನ ಕಿತ್ತಿ ತೆಗ್ದು ಎಸ್ಬಿಟ್ಟು ಹೋದ. ಅವನಿಗೆ ಭಯನೇ ಇಲ್ಲ, ಏನು ಮಾಡೋದು, ನಮ್ಮ ಮಾತಂತೂ ಅವನು ಕೇಳೋದೇ ಇಲ್ಲ. ಇನ್ನು ಪೋಣಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಅಷ್ಟರಲ್ಲಿ ಗಾಡಿಗಳು ಕೂಡ ನೀರೆಲ್ಲ ಸೋರಿತ್ತು. ಹಾಗಾಗಿ ಹೂವೆಲ್ಲ ಮಡಿಸಿ ಬಾಳೆದಿಂಡು ಮತ್ತು ಕಬ್ಬು, ಹೂವು, ಅರ್ಶಿನದ ಕುಂಕುಮ, ವಿಭೂತಿ ಎಲ್ಲನೂ ಇಕ್ತಾ ರೆಡಿ ಮಾಡ್ತಾ ಇದ್ವಿ ಭರತ್ ನಾನು. ಇನ್ನು ನಮ್ಮ ಮಕ್ಕಳು ಹಾಗೆ ಪಕ್ಕದಲ್ಲೇ ನನ್ನ ಮಗಳಂತೂ ಅವಳು ಸೈಕಲ್ ಪೂಜೆ ಮಾಡಿಸ್ಬೇಕು ಅಂತ ಏನು ಅದನ್ನು ತೊಳೆದು ನೀಟಾಗಿ ರೆಡಿ ಮಾಡಿ ನನ್ನ ಕಬ್ಬು ಕಟ್ಟಿ ಹೂ ಮಾಡಿಸಿ ಅಂತ ಎಲ್ಲ ಹೇಳಿ ರೆಡಿ ಮಾಡಿಸ್ಕೊತಾ ಇದ್ಲು. ಅವಳು ನೋಡಿದ್ರೆ ಬಲೂನ್ ಕಟ್ಟಿ ಅಂತ ಆಟ ಬೇರೆ ಮಾಡ್ತಿದ್ಲು. ಗಾಳಿ ಬೇಡ ಮಗಳೇ, ಒಡೆದೋಗುತ್ತೆ ಅಂತ ಹೇಳಿ ಸಮಾಧಾನ ಮಾಡಿದ್ವಿ. ಇನ್ನು ಭರತ್ ಅವರು ಕೂಡ ಪೂಜೆನ ಶುರು ಮಾಡಿದ್ರು. ಮೇಡಮ್ ಅವರು ಫಸ್ಟು ನಾನು ಪೂಜೆ ಮಾಡಬೇಕು ಅಂತ ಹೇಳ್ತಿದ್ರು. ಅಪ್ಪ ಮಾಡಿದ್ಮೇಲೆ ನೀನೇ ಮಾಡುವೆ ಅಂತ ಅವಳನ್ನ ಸಮಾಧಾನ ಮಾಡಿದ್ವಿ. ನಮ್ಮ ಸಾಹೇಬರು ನೋಡಿ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಹೋಗೋಗಿ ಬಾಳೆಹಣ್ಣು ಕಿತ್ಕೊಳ್ಳೋದು, ಸ್ವೀಟ್ ತಿನ್ನೋದು ಇದೇ ಮಾಡ್ತಾಯಿದ್ರು. ತರಲೆ ಎಷ್ಟು ಹೇಳಿದ್ರು ಅಷ್ಟೇ, ಅವನಂತೂ ನಮ್ಮ ಮಾತನ್ನೇ ಕೇಳಲ್ಲ. ಅವ್ನಿಗೆ ಏನು ಬೇಕು ಅದನ್ನೇ ಮಾಡ್ತಾನೆ. ನಾವು ಹೇಳೋದೇ ಒಂದು, ಅವ್ನು ಮಾಡೋದೇ ಒಂದು. ನಮ್ಮ ಮನೆಯ ಲಕ್ಷ್ಮಿ ಅಂತಲೇ ಹೇಳ್ಬೋದು ನಮ್ಮ ವೆಹಿಕಲ್ಸು. ಪೂಜೆನ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದ್ವಿ. ನಮ್ಮ ಮನೆಯವರು ಮತ್ತು ನಮ್ಮ ಐದವರು, ವಾರ್ಗಿತ್ತಿನ ಮತ್ತು ನಾವು ಎಲ್ಲ ಸೇರಿ ಪೂಜೆ ಎಲ್ಲ ಮಾಡಿದ್ವಿ. ಈ ಥರ ನಮ್ಮ ಮಗಳು ಪೂಜೆ ಮಾಡೋದು. ಇನ್ನು ನಾನು ಕೂಡ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಪೂಜೆ ಮಾಡ್ತಾ ಇದ್ವಿ. ನಮ್ಮ ಲಕ್ಷ್ಮಿಗಳು ಯಾವಾಗಲೂ ಇದೇ ಥರ ಖುಷಿ ಖುಷಿಯಾಗಿರಲಿ. ಅವ್ರು ಖುಷಿಯಾಗಿದ್ದರೆ ನಮಗೂ ಖುಷಿನೇ. ಯಾಕಂದರೆ ನಾವು ಓಡಿಸ್ಬೇಕಾದ್ರೆ ಯಾವುದೇ ಥರ ತೊಂದರೆ ಮಾಡಲ್ಲ. ಇವರು ಖುಷಿ ಖುಷಿಯಾಗಿರಲಿ ಅಂತ ಪೂಜೆ ಮಾಡ್ತಾಯಿದ್ದೀವಿ. ಆಯುಧ ಪೂಜೆ ದಿನ ಎಲ್ಲ ಗಾಡಿಗಳನ್ನ ತೊಳೆದು ರೆಡಿ ಮಾಡಿ ಪೂಜೆ ಮಾಡೋಣ ಅಂತ ಎಲ್ಲ ಮಾಡಿದ್ವಿ. ಹಬ್ಬ ದಿನ ಅಂತೂ ತುಂಬ ಕೆಲಸ, ಎಷ್ಟೇ ಕೆಲಸ ಮಾಡಿದ್ರಂತೂ ಮುಗಿಯೋದೇ ಇಲ್ಲ. ಬೇಗನೆ ಪೂಜೆ ಮಾಡಬೇಕಂತ ಅನ್ಕೋತೀವಿ, ಆದರೆ ನಮ್ಮ ಮನೆ ವೆಹಿಕಲ್ಸೇ ಜಾಸ್ತಿ. ಮೂರು ಟ್ಯಾಕ್ಟ್ರಿಗಳು, ಬೈಕ್ಗಳು ನಾಲ್ಕು, ಆಟೋ ಮತ್ತು ಕಾರು ಎಲ್ಲ ನಮ್ಮದು ಮತ್ತು ನಮ್ಮ ಮೈದವ್ರದ್ದು ಎಲ್ಲರದ್ದು ಇಬ್ಬರನ್ನು ಎಲ್ಲರೂ ತೊಳೆದು ಎಲ್ಲನೂ ರೆಡಿ ಮಾಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ನಮ್ಮ ಮನೆ ಪೂಜೆ ಮಾಡೋ ಅಷ್ಟೊತ್ತಿಗೆ ಸಂಜೆನೇ. ಇವತ್ತು ನಮ್ಮ ಮನೆಗೆ ನ್ಯೂ ಮೆಂಬರು ನಮ್ಮ ಮೈದವರು ಮಗನಿಗೋಸ್ಕರ ಅವರು ಸೈಕಲ್ ತಂದಿದ್ದರು. ಇನ್ನು ನನ್ನ ಮಗ ನೋಡಿ ಇಲ್ಲಿ ಆಲೆ ಬೈಕ್ ಹತ್ತುತ್ತಾ ಇದ್ದಾನೆ. ಇನ್ನು ಬೂದುಗುಂಬಳಕಾಯಿ ಎಲ್ಲನೂ ಹೊಡಿತಾ ಇದ್ದರು ಭರತ್ ಅವರು. ಹಂಗಿದ್ರು ಕೂಡ ಅವ್ನು ಸುಮ್ಮನೆ ಇರೋದಿಲ್ಲ, ಓಡಿ ಬರ್ತಾನೆ. ಸಾಹೇಬ್ರು ವೈಟ್ ಆ್ಯಂಡ್ ವೈಟಲ್ಲಿ ಮಿಂಚುತ್ತಾ ಇದ್ದರು. ಇದಾಗಿತ್ತು ವಿಡಿಯೋ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಏನಿದ್ರೆ ಏನಾದರೂ ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ ನಾನು. ಇನ್ನು ಪೂಜೆ ಎಲ್ಲ ಮುಗೀತು. ನಿಂಬೆಹಣ್ಣೆಲ್ಲ ಕೊಟ್ಟು ಎಲ್ಲ ಗಾಡಿಗಳನ್ನು ಮುಂದಕ್ಕೆ ಮೂವ್ ಮಾಡ್ತಾಯಿದ್ರು ನೋಡಿ. ಇದಾಗಿತ್ತು ವಿಡಿಯೋ. ಮತ್ತೊಂದು ವಿಡಿಯೋ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಬಾಯ್.